ಗಿರಿಮಲ್ಲಪ್ಪ ಎಸ್ ಕಡಪಟ್ಟಿ ಅವರ ಸಾರಥ್ಯದಲ್ಲಿ ಒಳ ಮೀಸಲಾತಿ ಪರವಾಗಿ ತೀರ್ಪನ್ನು ಕೊಟ್ಟ ಸುಪ್ರೀಂ ಕೋರ್ಟ್. ದಶಕಗಳ ಹೋರಾಟಕ್ಕೆ ತಂದ ಗೆಲುವು. ಸುಪ್ರೀಂ ಕೋರ್ಟ್ನ ಈ ತೀರ್ಪನ್ನು ಅತ್ಯಂತ ಹರುಷದಿಂದ ಸ್ವಾಗತಿಸಿ ಜಮಖಂಡಿ ನಗರದ ಎಲ್ಲಾ ದಲಿತಪರ ಸಂಘಟನೆಗಳು ಕೂಡಿಕೊಂಡು ಎಜೆ ದೇಸಾಯಿ ವೃತ್ತದಲ್ಲಿ ಸಿಹಿ ಹಂಚಿ, ಪಟಾಕಿ ಸಿಡಿಸಿ ಸಂಭ್ರಮಾಚರಣೆಯನ್ನು ಮಾಡಿದರು. ಜೊತೆಗೆ ಶೀಘ್ರವಾಗಿ ರಾಜ್ಯ ಸರ್ಕಾರ ಈ ತೀರ್ಪನ್ನು ಒಪ್ಪಿಕೊಂಡು ಕಾನೂನು ಮೂಲಕ ಜಾರಿಗೊಳಿಸಬೇಕೆಂದು ಒತ್ತಾಯಪಡಿಸಲಾಯಿತು. ಈ ಸಂಭ್ರಮಾಚರಣೆ ಸಮಾರಂಭದಲ್ಲಿ ಭೀಮ್ ಆರ್ಮಿ, ಭಾರತ್ ಏಕತಾ ಮಿಷನ್ ಸಂಘಟನೆ ಜಿಲ್ಲಾಧ್ಯಕ್ಷರಾದ ರಮೇಶ ಬಳೂಲಗೀಡ, ಕುಮಾರ ಆಲಗೂರ, ಸುರೇಶ ನಡುವಿನಮನಿ, ಪ್ರೇಮ ಬಳೂಲಗೀಡದ, ಮಹೇಶ ಸಿಂಗೆ ಹಾಗೂ ವಿವಿಧ ಸಂಘಟನೆ ಎಲ್ಲಾ ಕಾರ್ಯಕರ್ತರು ಹಾಗೂ ಹೋರಾಟಗಾರರು, ದಲಿತ ಮುಖಂಡರು ಭಾಗಿಯಾಗಿದ್ದರು. ವರದಿ ರವಿಕುಮಾರ ಸಿಂಗೆ, ಜೈ ಹೊನ್ನೂರ ನ್ಯೂಸ್ ಚಾನೆಲ್ ಉಪಸಂಪಾದಕರು, ಜಮಖಂಡಿ. ನೇರ ದಿಟ್ಟ ಕೈಗನ್ನಡಿ. ಸುದ್ದಿ ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ 9964266674.
ಎಡಗೈ ಅಂದ್ರೆ ಮಾದಿಗ ಸಮುದಾಯಕ್ಕೆ
ಓ, ಇಲ್ಲೇ ಬೀಳತ್ತಾವ.
ಮಾದಿಗ ಸಮುದಾಯಕ್ಕೆ 6% ಮೀಸಲಾತಿ, ಜೊತೆಗೆ ಛಲವಾದಿ ಸಮುದಾಯಕ್ಕೆ 5.5% ಮೀಸಲಾತಿಯನ್ನ ಈ ಆಯೋಗ ಅಂತಿಮವಾಗಿ ಕೊಡುತ್ತೆ. ಅದರ ಅನ್ವಯ ಸಾಕಷ್ಟು ಸುಮಾರು 25 ವರ್ಷಗಳ ಕಾಲ ಸುದೀರ್ಘವಾಗಿ ಹೋರಾಟ ಮಾಡಿ ಇಲ್ಲಿರ್ತಕ್ಕಂಥ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಪಡಿಸಿ ಈ ಒಂದು ಹೋರಾಟ ಯಶಸ್ವಿಯಾಗಲಿಕ್ಕೆ ಹಲವಾರು ದಲಿತ ಮುಖಂಡರು, ಅಲ್ಲಿ ದಲಿತ ಪರ ಹೋರಾಟಗಾರರು, ದಲಿತ ಪರ ಚಿಂತಕರು ಕಾರಣರಾಗಿದ್ದಾರೆ. ಈ ಒಂದು ಹೋರಾಟದಲ್ಲಿ ತಮ್ಮ ಜೀವನವನ್ನೇ ಕಳ್ಕೊಂಡವರು ಉದಾಹರಣೆಗೆ ಇದ್ದಾರೆ ನಮ್ಮ ಮುಂದೆ. ಸೊ ಇವತ್ತು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿ ಸುಪ್ರೀಂ ಕೋರ್ಟ್ ನಲ್ಲಿ ವಾದ ಮತ್ತು ವಿವಾದಗಳಾಗಿ ಸಂಪೂರ್ಣವಾಗಿ ಪರಿಶೀಲನೆಯಾಗಿ ಏನು ಸದಾಶಿವ ಆಯೋಗ ನ್ಯಾಯಸಮ್ಮತವಾಗೈತಿ, ರೈಟ್ ಮತ್ತು ಲೆಫ್ಟ್ ಗಳಿಗೆ ಮೀಸಲಾತಿ ಎಲ್ಲ ಸರ್ಕಾರಗಳು ಕಡ್ಡಾಯವಾಗಿ ಕೊಡಬೇಕಂತ ಆದೇಶವನ್ನು ಹೊರಡಿಸಿದ್ದಾವೆ. ಅದನ್ನ ಸ್ವಾಗತ ಮಾಡಿ ಇಲ್ಲಿರ್ತಕ್ಕಂಥ ಏನು ಮೂಲ ದಲಿತರಿದ್ದೀವಿ ನಾವು, ರೈಟ್ ಮತ್ತು ಲೆಫ್ಟ್, ಇವರಿಗೆ ಈ ಮೀಸಲಾತಿ ಅನ್ವಯವಾಗುತ್ತೆ. ಇನ್ನು ಉಳಿದಂತ 98 ಜಾತಿಗಳಿಗೆ ಏನು ಎಸ್ಸಿಗಳಲ್ಲಿ 101 ಜಾತಿ ಇದ್ದಾವ, ಆ 101 ಜಾತಿಯಲ್ಲಿ 98 ಜಾತಿಗಳಿಗೆ ಅಸ್ಪೃಶ್ಯತೆ ಅಂದ್ರನೇ ಗೊತ್ತಿಲ್ಲ, ಜಾತಿ ತಾರತಮ್ಯ ಅಂದ್ರನೇ ಗೊತ್ತಿಲ್ಲ, ಜಾತಿ ಅಂತನೇ ಗೊತ್ತಿಲ್ಲ, ಜಾತಿ ದೌರ್ಜನ್ಯ ಅವ್ರಿಗೆ ಆಗಂಗೇ ಇಲ್ಲ. ಆದ್ರೂ ಇಲ್ಲಿರ್ತಕ್ಕಂಥ ಸರ್ಕಾರಗಳು ತಮ್ಮ ಬೇಳೆಯನ್ನ ಬಯಸ್ಕೊಳ್ಳಲಿಕ್ಕೆ ಅವರನ್ನು ಎಸ್ಸಿ ಆಗಿ ಮಾಡ್ತಾರೆ ಇಲ್ಲಿ. ಅದು ದುರದೃಷ್ಟ. ಅವ್ರು ಬಂದು ಏನ್ ಎಸ್ಸಿ ಪಟ್ಟಿ ಒಳಗೆ ಸೇರ್ಕೋತಾರ, ಇಲ್ಲಿ ಹೊಲೆ ಮತ್ತು ಮಾದಿಗರನ್ನ ಮೀಸಲಾತಿಯಿಂದ ವಂಚಿತರನ್ನಾಗಿ ಮಾಡ್ತಾರೆ. ಸೊ ಇವತ್ತು ಸದಾಶಿವ ಆಯೋಗದಿಂದ ನಮಗೆ ನ್ಯಾಯ ಸಿಕ್ಕೈತಿ, ನಾವು ಸಂಭ್ರಮಾಚರಣೆ ಮಾಡ್ಲಿಕ್ಕೆ ಕಾರಣ ಆಗೈತಿ. ಬರ್ತಕ್ಕಂತ ಭವಿಷ್ಯತ್ತಿನಲ್ಲಿ ಹೊಲೆ ಮತ್ತು ಮಾದಿಗರು ಇನ್ನೂ ಅತ್ಯಂತ ಯಶಸ್ವಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ನಾವು ಮುಂದುವರಿತೀವಿ ಅಂತ ಹೇಳ್ತಾ, ಈ ಸದಾಶಿವ ಆಯೋಗ ವರದಿ ಏನ್ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದೈತಲ್ಲ, ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳಿಗೆ ಸಮಸ್ತ ದಲಿತ ಪರ ಸಂಘಟನೆಗಳ ಒಕ್ಕೂಟ ಮತ್ತು ದಲಿತ ಪರ ಪದಾಧಿಕಾರಿಗಳಿಂದ ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಈ ಮೂಲಕ ಈ ವಿಜಯೋತ್ಸವವನ್ನ
ಮಾತಾಡ್ತಾರೆ.